ನೀವು ಕೊಟ್ಟಿರೋ ಸ್ಟೇಟ್ಮೆಂಟ್ಗೆ.
ನೋಡ್ದೆ, ಪೇಪರ್ ಅಲ್ಲಿ ನೋಡ್ದೆ, ನಿಮ್ ಮಾಧ್ಯಮದವ್ರ ಸೃಷ್ಟಿ ಏನಂದ್ರೆ, ನಾನು ಎಲ್ಲಾದ್ರೂ ಜಡ್ಜಸ್ ಬಗ್ಗೆ ಹೇಳಿದ್ದೀನ? ಜಡ್ಜಸ್ ಬಗ್ಗೆ ನಾನು ಏನು ಹೇಳಿಲ್ಲ. ನಾನು ರಾಜಕಾರಣಿಗಳು ಈ ಪಾರ್ಟಿಲಿರೋರು ಆ ಪಾರ್ಟಿಲಿರೋರು ಎಲ್ಲರ ಮೇಲೂ ಕೂಡ ಈ ರೀತಿ ಕಳಂಕ ತರುವಂತ ಪ್ರಯತ್ನಗಳನ್ನ ಆಯಾ ಪಾರ್ಟಿಗಳಲ್ಲಿ ಅವರವ್ರ ವಿರೋಧಿಗಳೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿದ್ದೀನಿ ಹೊರತು ಇದರಲ್ಲಿ ನ್ಯಾಯಾಧೀಶಗಳಿದ್ದಾರೆ ಇನ್ನೊಬ್ರು ಇದ್ದಾರೆ ಅಂತಕ್ಕಂಥದ್ದು ನನ್ನಿಂದ ಬಂದಿಲ್ಲ. ನಾನು ಕೋಲಾರದಲ್ಲೂ ಕೂಡ ನಾನು ಹೇಳಿಕೆ ಕೊಟ್ಟಿದ್ದೀನಿ, ಗೊತ್ತಾಯ್ತಾ? ನನಗೆ ಇರ್ತಕ್ಕಂಥ ಮಾಹಿತಿ, ರಾಜಕಾರಣಿಗಳು ಆಯಾ ಪಕ್ಷದಲ್ಲಿ ಯಾರ್ಯಾರು ಪ್ರಭಾವಿಗಳು ಸ್ವಲ್ಪ ವೋಕಲ್ ಆಗಿ ಮಾತಾಡ್ತಾರೆ ಅಂಥವ್ರ ಮೇಲೆಲ್ಲ ಈ ತರ ಪ್ರಯತ್ನಗಳು ರಾಜಕೀಯ ದ್ವೇಷ ತೀರ್ಸ್ಕೊಳ್ಳೋಕೆ ಮಾಡ್ತಾ ಇರ್ತಕ್ಕಂಥ ಹುನ್ನಾರಗಳು ಇದಾವೆ ಅಂತ ಹೇಳಿದ್ದೀನಿ. ಅವ್ರ್ಯಾರೋ ಜಡ್ಜಸ್ಗಳ ಮೇಲೆ ಅಂತೇಳಿ ಹೇಳಿದ್ದಾರೆ ಅಂತೇಳಿ ಅವನು ಒಂದು PIL ಹಾಕಿ ಈ ತರ ಜಡ್ಜಸ್ಗಳ ಮೇಲೆ ಹೇಳಿದ್ದಾರೆ, ಅದು CBIಗೆ ಹೋಗ್ಬೇಕು ಅಂತ ಅವ್ರು ಕೇಳ್ಕೊಂಡಿದ್ದಾರೆ. ಅದು ಎಲ್ಲ ಸುಳ್ಳು ವದಂತಿಯ ಆಧಾರದ ಮೇಲೆ ಹಾಕಿರ್ತಕ್ಕಂಥ PIL. ಅದು CBIಗೆ ಹೋಗ್ಬೇಕು, ಇನ್ನೊಂದಕ್ಕೆ ಹೋಗ್ಬೇಕು, ಇನ್ನೊಂದಕ್ಕೆ ಒತ್ತಾಯಕ್ಕೆ ಯಾರು ಹೆಂಗ್ ಬೇಕಾದ್ರೂ ಮಾಡ್ಕೊಂಡ್ಲಿ, ಬಟ್ ವಿನಾಕಾರಣ ಬೇರೆಯವ್ರನ್ನ ಸೇರಿಸಬಾರ್ದು. ನಾನು ಹೇಳೋದು ಈ ಪಾರ್ಟಿ ಆ ಪಾರ್ಟಿ ಇಲ್ಲ, ಎಲ್ಲ ಪಾರ್ಟಿಲಿರೋ ಮುಖ ರಾಜಕೀಯ ನಾಯಕರುಗಳ ಮೇಲೆ ಈ ರೀತಿಯ ತೇಜೋವಧೆ ಮಾಡ್ತಕ್ಕಂಥ ಹುನ್ನಾರಗಳು ನಡೀತಾ ಇದ್ದಾವೆ ಅಂತ ಹೇಳಿದ್ದೆ ಸೀಮಿತವಾಗಿ ಅಷ್ಟೇ.
ತಾವು ಏನಾದ್ರು ದೂರು ದಾಖಲಿಸ ನೀವೇನಾದ್ರು ದೂರು ದಾಖಲಿಸುವಂಥದ್ದು ಯಾವಾಗ
ಸರ್, ಡೆಲ್ಲಿಗೆ ಏನಾದ್ರು?
ದೂರು ಇವತ್ತು ದಾಖಲಿಸ್ತೇನೆ,
ಇವತ್ತು ಎಲ್ಲಿ?
ಇವತ್ತು ಗೃಹ ಸಚಿವರು ಕೊಡ್ತೀನಿ. ಯಾಕೆಂದ್ರೆ ವಿಧಾನಸಭೆಯಲ್ಲಿ ನಾನು ಮಾತಾಡಿರೋದು ಅವ್ರಿಗೆ ಕೊಡ್ತೀನಿ ಅಂತಾನೆ ಹೇಳಿದ್ದೆ. ಇಷ್ಟು ದಿವಸ ಬರೆಯಕ್ಕಾಗಿರ್ಲಿಲ್ಲ. ಯಾಕಾಗಿರ್ಲಿಲ್ಲ ಅಂದ್ರೆ ಆ ದಿವಸ ನಾನು ಪ್ರಸ್ತಾಪ ಮಾಡಿದ ಮೇಲೆ ನೆಕ್ಸ್ಟ್ ಡೇನೆ CM ಉತ್ತರ ಇತ್ತು. CM ಉತ್ತರದಲ್ಲಿ ಇವೆಲ್ಲ ಗೊಂದಲಗಳು ಆಯ್ತು. ನಾನು ಅವತ್ತೇ 4:30 ಗಂಟೆಗೆ ತುಮಕೂರಿನಲ್ಲಿ ನಾಬಾರ್ಡ್ ಅಧಿಕಾರಿಗಳದ್ದು ಮೀಟಿಂಗ್ ಕರೆದಿದ್ದೆ, ಬೋರ್ಡ್ ಮೀಟಿಂಗ್ ಕರೆದಿದ್ದೆ. ಹಾಗಾಗಿ 4:30ರಿಂದ 7:30ವರೆಗೆ ಅವತ್ತು ನಾನು ಇಲ್ಲೇ ಇದ್ದೆ. ನೋಡ್ರಿ ಬಿಡು, ಇಲ್ಲೇ ಇದ್ದೆ. ಅದರಿಂದ ಅವತ್ತಾಗ್ಲಿಲ್ಲ. ಅದಾದ ಮೇಲೆ ನಾನು ಇವತ್ತು ಗೃಹ ಸಚಿವರಿಗೆ ಪತ್ರ ಕೊಡ್ಲಿಕ್ಕೆ, ದೂರನ್ನ ಕೊಡ್ಲಿಕ್ಕೆ ರೆಡಿ ಮಾಡಿದ್ದೀನಿ. ಬೆಳಿಗ್ಗೆಯಿಂದ ಕೂತ್ಕೊಂಡು ನಾನೇ ಬರ್ದಿದ್ದೇನೆ. ಬರೆದು ಈಗ ಟೈಪ್ ಎಲ್ಲ ಮಾಡಿಸ್ತಾ ಇದ್ದೀನಿ. ಮತ್ತೆ ಬ್ಲೂ ಶೀಟಲ್ಲಿ ಮಾಡಪ್ಪ ಅಂತ ಹೇಳಿದ್ದೀನಿ. ಬ್ಲೂ ಶೀಟ್ ತಂದು ಕಾಪಿ ತೆಗಿತಾನೆ. ಅಷ್ಟೊತ್ತಿಗೆ ಒಂದು ಫಂಕ್ಷನ್ ಇದೆ, ಮುಗಿಸ್ಕೊಂತೀನಿ. ಅವ್ರು ಎಲ್ಲಿದ್ದಾರೆ ಅಲ್ಲಿ ಹುಡ್ಕೊಂಡು ಹೋಗಿ ಇವತ್ತು ದೂರು ಕೊಡ್ತೀನಿ.
ಅಲ್ಲ, ಬೆಂಗಳೂರಿಗೆ ಹೋಗ್ತಾರೆ, ಬೆಂಗಳೂರಲ್ಲಿ.
ಅವ್ರು ಎಲ್ಲಿದ್ದಾರೆ ಅಲ್ಲಿ, ತುಮಕೂರು ತುಮಕೂರು ಕೊಡ್ತೀನಿ, ಬೆಂಗಳೂರು ಇದ್ರೆ ಬೆಂಗಳೂರಲ್ಲಿ ಕೊಡ್ತೀನಿ. ಎಲ್ಲನ ಇಲ್ಲಿ ಹುಡ್ಕೊಂಡು ಹೋಗಿ. ಅದು ಹಾವನೂರವ್ರದ್ದು 100 ವರ್ಷದ ಒಂದು ವರ್ಧಂತಿ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬಂದು ಗೃಹ ಸಚಿವರು ಎಲ್ಲಿದ್ದಾರೆ ಅಲ್ಲಿಗೆ ಹೋಗಿ ಖುದ್ದಾಗಿ ದೂರನ್ನು ಇವತ್ತು ನೀಡಿ.
ಏನೇನು ದಾಖಲೆ ಏನಾದ್ರು ದೂರಿಗೆ ಏನಾದ್ರು?
ದೂರು ಕೊಟ್ಟ ಮೇಲೆ FIR ಆಗ್ತದೆ, FIR ನಿಮ್ ಕೈಲೇ ಸಿಗ್ತದಲ್ಲಪ್ಪ.
ಅಲ್ಲ, ಏನಾದ್ರು ಅಟ್ಯಾಚ್ಮೆಂಟ್ ಆಗಿ ದಾಖಲೆಗಳು ನಿಮ್ಮ ಹತ್ರ ಏನೋ ಎವಿಡೆನ್ಸ್?
ಅಟ್ಯಾಚ್ಮೆಂಟ್ ಏನ್ ದಾಖಲೆ ಇಲ್ಲ, ಏನೆಲ್ಲ ನಡೀತು ಯಾವ ಅಂತ ಹೇಳಿ ಅದ್ರ ಬಗ್ಗೆ ಬರ್ದಿದ್ದೀನಿ ಅಷ್ಟೇ.
ಸೆಷನ್ ಅಲ್ಲಿ ನೀವು ಮಾತಾಡಿರೋದು ಒಂದು
ಸೆಷನ್ ಅಲ್ಲಿ ಮಾತಾಡಿರೋದು, ದೂರು ಕೊಡೋದು ವಿಧಾನ ಆಗಿರ್ತಕ್ಕಂಥದ್ದು, ಮತ್ತೆ ಯಾವ ಯಾವ ಸಂಗತಿಗಳು ಏನ್ ನಡೆದಿದ್ದಾವೆ ಎಲ್ಲನೂ ಕೂಡ ವಿವರವಾಗಿ 3 ಪೇಜ್ ಬರ್ದಿದ್ದೀನಿ.
ಹಾಂ,
ನಾನೇ ಬೆಳಿಗ್ಗೆ ಕೂತ್ಕೊಂಡು ಎಲ್ಲ ಬರ್ದಿದ್ದೀನಿ, ಬರೆದು ಅದನ್ನ ಕೊಡ್ತೇನೆ. ಆದ್ರೆ ಮೆಟೀರಿಯಲ್ ಎವಿಡೆನ್ಸಸ್ ಅವು ಇವು ನಾನು ಇದು ಏನೋ ಇವೆಲ್ಲ ನಡೀತಾ ಇದ್ದಾವೆ ಅನ್ಕೊಂಡು ಸುಮ್ಮನೆ ಉದಾಸೀನ ಮಾಡಿದ್ದೆ. ಯಾವಾಗ ವಿಧಾನಸಭೆಯಲ್ಲಿ ನನ್ನ ಹೆಸರು ಪ್ರಸ್ತಾಪ ಆದ ಮೇಲೆ ನಾನು ಇದ್ರ ಬಗ್ಗೆ ಹೆಚ್ಚು ಇದು ಮಾಡಿದೆ. ಮತ್ತೆ ನಮ್ಮಲ್ಲಿ CC camera ಇದಾವೆ ನೋಡೋದು ಅಂತೇಳಿ ಟ್ರೈ ಮಾಡಿದೆ. ಮನೆಯಲ್ಲಿ CC ಕ್ಯಾಮ್ರಾಗಳೇ ಹಾಕಿಲ್ಲ ಬೆಂಗಳೂರಲ್ಲಿ. ಅದಿದ್ದಾದ್ರೂ ಕೂಡ ಸ್ವಲ್ಪ ಅವ್ರು ಯಾರು ಬಂದಿರೋದು ಹೋದವ್ರು ಗುರ್ತು ಹೇಳ್ಬೋದಾಗಿತ್ತು. ಆಮೇಲೆ ಚೆಕ್ ಮಾಡಿಸ್ದೆ. ಇದೆಲ್ಲ ಘಟನೆ ಆದ್ಮೇಲೆ CC ಕ್ಯಾಮ್ರಾಗಳು ಹಾಕಿ
ಎಷ್ಟು ಜನರ ಮೇಲೆ ದೂರು ದಾಖಲೆ?
ಜನಗಳಂತ ನಾನ್ ಮಾತ್ರ ಈಗ ಯಾರೋ ಅವತ್ತು ಬಂದು ಹೋಗಿರ್ತಾರೆ, ಅವ್ರನ್ನ ಪತ್ತೆ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳ್ತೀನಿ ಹೊರತು ಮತ್ತೆ ಅದು ಅವರೇ ಸ್ವಯಂ ಮಾಡಿದಾರೋ ಅಥವಾ ಅವರಿಂದ ಇನ್ಯಾರನ್ನ ಇದ್ದಾರೋ ಏನು ಅದನ್ನ ನೀವು ಮಾಡಿ.
ಅಲ್ಲ, ಅಲ್ಲಿ ಬಂದವರ ಹೆಸರು ಏನು ಉಲ್ಲೇಖ ಮಾಡಿದ್ರು?
ಹೆಸರು ಗೊತ್ತಿರುತ್ತಲ್ಲ, ಅಪರಿಚಿತ.
ಅಪರಿಚಿತರು.
ಎಷ್ಟು ಜನ ಬಂದಿದ್ರು ಅಂತ ಮೆನ್ಷನ್ ಮಾಡಿ.
ಅದು ಮೊದಲನೇ ಸತಿ ಹುಡುಗ ಬಂದಿದ್ದವನು ಎರಡ್ ಸರಿ ಬಂದಾಗ್ಲೂ ಅವನೇ ಕಾಮನ್. ಎರಡ್ ಸರಿ ಬಂದಾಗ ಹೆಣ್ಮಕ್ಳು ಬೇರೆ ಬೇರೆ.
ಅಂದ್ರೆ ಏನು ಕೋಟ್ ಹಾಕೊಂಡು ಬಂದಿದ್ರ, ಲಾಯರ್ ಟೈಪ್?
ಲಾಯರ್ ಟೈಪ್ ಅಂತ ಕೋಟ್ ಗೀಟ್ ಏನಿಲ್ಲ, ಅವರು ಎಲ್ಲ ಒಂದು ಜೀನ್ಸು ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕೊಂಡಿದ್ರು. ಎರಡನೇ ಸರಿ ಬಂದವರು ನಾನು ಹೈಕೋರ್ಟ್ ಲಾಯರ್ ಅಂತ ಹೇಳ್ಕೊಂಡಿದ್ರು. ಯಾರು ಬರ್ದಿದ್ದೇನಪ್ಪ ಹೈಕೋರ್ಟ್ ಲಾಯರ್ ಅಂತ ಹೇಳಿದ್ದು?
ಅಲ್ಲ, ಲೇಡಿನ ಸರ್,
ಹೈಕೋರ್ಟ್ ಲಾಯರ್ ಅಂತ ಹೇಳಿ ಬರ್ದಿದ್ದಲ್ವೇನು?
ಲೇಡಿ
ಸರ್, ಎರಡು ಟೈಮು ಹೈಕೋರ್ಟ್ ಲಾಯರ್ ಅಂತಾನೆ ಬಂದಿದ್ರ?
ಹಾ, ಹೈಕೋರ್ಟ್ ವಕೀಲ ಇಲ್ಲ, ಫಸ್ಟ್ ಟೈಮ್ ಹೈಕೋರ್ಟ್ ಅಂತ ಹೇಳಿಲ್ಲ, ಸೆಕೆಂಡ್ ಟೈಮ್ ಲಾಯರ್.
ಒಟ್ಟ ಲಾಯರ್ ಅಂತ ಬಂದಿದ್ರ? ಅಂದ್ರೆ ಏನ್ ಪರ್ಟಿಕ್ಯುಲರ್ ಕೇಸ್ ನಾನು ನಡೆಸ್ತೀನಿ ಅಂತ ಬಂದ
ಕೇಸ್ ಎಲ್ಲ ಏನೋ ಪರ್ಸನಲ್ ನಿಮ್ಮ ಹತ್ರ ಏನೋ ಬಹಳ ಗುಟ್ಟು ಮಾತಾಡ್ಬೇಕಿದೆ ಸರ್ ಅಂತ, ಬಹಳ ಇಂಪಾರ್ಟೆಂಟ್ ಗುಟ್ಟು ಮಾತಾಡ್ಬೇಕು.
ಸರ್, ಅವ್ರ ಫೋಟೋ ಗಿಟೋ ತಮ್ಗೆ ತೋರಿಸಿ ತಾವು ಪರಿಚಯ ಮಾಡಿ.
ತೋರ್ಸಿದ್ರೆ ಗುರ್ತು ಹಿಡಿತೀರಿ.
ಸರ್. ಆಮೇಲೆ ನೀವು ಅಂದ್ರೆ ನೀವು ಒಂದು ಏನ್ ರೆಸ್ಪಾನ್ಸ್ ಮಾಡಿದ್ರು ಸರ್?
ಓಕೆ,
ಆತರ ಏನೋ ಮಾತಾಡ್ಬೇಕು ಏನ್ರಲ್ಲ, ಏನಮ್ಮ ಮಾತಾಡೋದು ಆತರ ಏನಾರು ಕೇಳಿದ್ರ?
ಏನ್ ಮಾಡ್ಬೇಕು? ಕಂಪ್ಲೇಂಟ್ ಅಲ್ಲೆಲ್ಲ ಬರ್ದಿದ್ದೀನಿ ನಡೀರಿ.
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು ಹೈಕಮಾಂಡ್ ಭೇಟಿ ಮಾಡಿದ್ದಾರೆ ಸರ್. ಇವತ್ತು ಸುರ್ಜೇವಾಲಾರ್ನ ಭೇಟಿ ಮಾಡಿ ದೂರು ಕೊಡ್ತಾ ಇದ್ದಾರೆ. ನಿನ್ನೆನೂ ಕೂಡ KC ವೇಣುಗೋಪಾಲ್ನ ಭೇಟಿ ಮಾಡಿದ್ದಾರೆ.
ಬೇರೆ ಸುದ್ದಿ ನನ್ ಕೇಳ್ಬೇಡಿ, ನನ್ ಸುದ್ದಿ ಮಾತ್ರ ನಾನು ಹೇಳ್ತೀನಿ.
ಅಲ್ಲ ಸರ್, ನಿಮ್ಮ ವಿಚಾರವಾಗಿನೇ ಹೈಕಮಾಂಡ್ ಭೇಟಿ ಅಂತ ಹೇಳ್ತಾರಂತೆ ಸರ್ ಡೆಲ್ಲಿಗೆ.
ಅವ್ರು ಏನೇನ್ ಮಾಡ್ತಾರೋ ಅವ್ರು ಇನ್ನೂ ನನಗೆ ಹೇಳಿಲ್ಲ, ಹೇಳಿದ್ಮೇಲೆ ಹೇಳ್ತೀನಿ.
ಸದನದಲ್ಲಿ ಸರ್, ಪಾರ್ಲಿಮೆಂಟ್ ಅಲ್ಲಿ ಕೂಡ ಇದು ಪ್ರಸ್ತಾಪ ಆಗಿದೆ. ಅದು ಖುಷಿ ವಿಚಾರ ಅನ್ನೋದು, ಸಮಾಧಾನ ಆಗಿದೆ ಅನ್ನೋದು ಸತೀಶ್ ಜಾರಕಿಹೊಳಿ ಅವರು ಕೂಡ
ಸರ್, ನಿನ್ನೆ CM
ಸರ್, ನೀವೇನಾದ್ರು ಡೆಲ್ಲಿಗೆ ಹೋಗ್ತೀರಾ ಸರ್?
ಮಾಹಿತಿ ನೀಡಿದ್ದಾರೆ.
ಮಾತಾಡಿದ್ರು ನಿನ್ನೆ. ಏನು ಈ ವಿಚಾರದಲ್ಲಿ?
CM ಅಷ್ಟೇ ಹೇಳಿದ್ದು, ಅದೇನೇ ಕಂಪ್ಲೇಂಟ್ ಕೊಟ್ಟಿಲ್ವಂತೆ, ಯಾವಾಗ ಕೊಡ್ತೇವೆ ಅಂದು ನಾಳೆ ಕೊಡ್ತೀನಿ ಅಂತ ಹೇಳಿದ್ರು ಅಷ್ಟೇ. ಇವ್ರು ಕೊಡ್ತಾ ಇದ್ರು, ನಿಮ್ಗೂ ಅದೇ ಹೇಳ್ತಾ
ಸರ್,
ಸರ್,
ಡೆಲ್ಲಿಗೆ ಹೋಗ್ತೀನಿ, 30ನೇ ತಾರೀಕು ಕಳಿಬೇಕು.
ಯಾವಾಗ
ನನ್ಗೇನಾಗಿದೆ, ನಾವು ಈ ಬ್ಯಾಂಕ್ಸ್ ಇವೆಲ್ಲ ಕಟ್ಕೊಂಡಿರೋದ್ರಿಂದ ಬ್ಯಾಂಕ್ಗಳಲ್ಲಿ ಮಾರ್ಚ್ 30 ವರೆಗೆ ಇಂಪಾರ್ಟೆಂಟ್ ಇರ್ತದೆ, ಅದಕ್ಕೋಸ್ಕರ ಎಲ್ಲೂ ಹೋಗೋಕ್ಕಾಗೋದಿಲ್ಲ. 30 ಕಳೆದ ಮೇಲೆ ಹೋಗ್ತೀನಿ.
ಸರ್, ಹೈಕಮಾಂಡ್ಗೂ ಇದನ್ನ ಹೈಕಮಾಂಡ್ಗೂ ಗಮನಕ್ಕೆ ತಂದು ಕೊಡುವಂತ ದೂರು
ಈಗಾಗಲೇ ಹೋಗಿದೆಯಲ್ಲ ಹೈಕಮಾಂಡ್ ಅವರು ಈಗ ನಿನ್ನೆ.
ನೀವೇನಾದ್ರೂ ಖುದ್ದು ಹೋಗಿ.
ಅಲ್ಲಪ್ಪ, ನಾನಿನ್ನೂ ಖುದ್ದು ಅವ್ರು ನನ್ ಕೇಳಿಲ್ಲ, ಹೇಳಿಲ್ಲ. ಅವರು ಹೈಕಮಾಂಡ್ ಅವರೇ ಸ್ವಯಂ ಆಗಿ ಅವರೇ ಮಾಹಿತಿ ಕಲೆ ಹಾಕಿದ್ದಾರೆ, ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿದ್ದಾರೆ.
ಸರಿ, ಸದನದಲ್ಲಿ ತಾವು ಮಾತಾಡಿದ್ದು ಅದ್ರ ಬಗ್ಗೆ ಸ್ವಲ್ಪ ಪರ ವಿರೋಧ ಚರ್ಚೆ ಆಗ್ತಾ ಇದೆ. ಮಾತಾಡಬಾರ್ದಿತ್ತು ಈ ವಿಚಾರ ಅನ್ನೋದು.
ಅಂತ ಸ್ವಪಕ್ಷದವರು
ಅಂದ್ರೆ ಖರ್ಗೆ ಅವರು
ನಾನು ನೋಡಿ, ನನಗೂ ಅರ್ಥ ಆಗ್ತದೆ, ಇದು ನಾವು ಕ್ಯಾಬಿನೆಟ್ ಅಲ್ಲಿ ಮಾತಾಡ್ಬೋದಿತ್ತು ಅಥವಾ ಪಕ್ಷದಲ್ಲಿ ಮಾತಾಡ್ಬೋದಿತ್ತು, ಅಲ್ಲಿ ಯಾಕೆ ಮಾತಾಡೋದು? ಅಲ್ಲ, ನನ್ನ ಹೆಸರು ಬಂದಿದ್ದಕ್ಕೆ ನಾನು ಮಾತಾಡ್ಲೇಬೇಕು. ಹೆಸರು ಬರ್ದಿದ್ರೆ ನಾನು ಮಾತಾಡುವಂತ ಅಗತ್ಯತೆ ಇರ್ಲಿಲ್ಲ. ಹೆಸರು ಈಗ ಸುನೀಲ್ ಕುಮಾರ್ ಪ್ರಸ್ತಾಪ ಮಾಡಿದ್ರು, ನೀವು ಟಿವಿಗಳಲ್ಲಿ ತೋರಿಸ್ತಾ ಇದ್ರಿ, ನಾನೇನು ಅದಕ್ಕೆ ಪತ್ರಿಕೆ ಕೊಡ್ತಾ ಇರ್ಲಿಲ್ಲ. ಅಲ್ಲಿ ಅವನ ಯತ್ನಾಳ್ ಹೆಸರು ಪ್ರಸ್ತಾಪ ಮಾಡಿದ್ರಿಂದ, ಅವನ್ ನಿರ್ದಿಷ್ಟವಾಗಿ ನನ್ನ ಹೆಸರು ಹೇಳಿದ್ರಿಂದ ನಾನು ಹೇಳ್ಕೋಬೇಕು ತಾನೆ. ಇದು ನಾವು ಸುಮ್ಮನೆ ಕೂತ್ಕೊಂಡ್ರೆ ಏನಾಗ್ತದೆ, ಮೌನ ಸಮ್ಮತಿ ಅಂತ ಅಂತಲ್ಲ.
ಸರ್, ಅದಕ್ಕೆ ಪಕ್ಷ ಅವರು ಏನೋ ಬಿಜೆಪಿ ಹೇಳ್ತಾರೆ, ಚೀಟಿ ಬಂತು ಕಾಂಗ್ರೆಸ್ ನಾಯಕರಿಂದ, ಹಾಗಾಗಿ ಯತ್ನಾಳ್ ಅವರು.
ಯಾರ್ ಚೀಟಿ ಕೊಟ್ಟವರೋ ಯಾರು ಬಿಟ್ಟರೋ ನನ್ಗೂ ಅದಕ್ಕೆ ಸಂಬಂಧ ಇಲ್ಲ, ನನಗೆ ಗೊತ್ತಿಲ್ಲ.
ಸಿಬಿಐ ತನಿಖೆ ಆಗ್ಬೇಕು ಅಂತ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಬಿಜೆಪಿ.
ಯಾರು CBI ಎಲ್ಲರಿ FBI ಮಾಡ್ಲಿ ಬಿಡಪ್ಪ, ಕೂತ್ಕೊಳ್ರಿ.
ಸರ್, ಈಗ ರಾಜ್ಯದ